Hi everyone, welcome to Savithanisu YouTube channel. ನಾನು ಇವತ್ತಿನ ದಿವಸ ನಿಮಗೆ ಒಂದು ಉಪ್ಪಿನಕಾಯಿ ರೆಸಿಪಿ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಏನು ಉಪ್ಪಿನಕಾಯಪ್ಪ ಅಂತ ಹೇಳಿದ್ರೆ, ಈ ಸೀಸನ್ ವೈಸ್ ನವಂಬರ್, ಡಿಸೆಂಬರ್, ಜನವರಿ ತಿಂಗಳಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಹುಣಸೆಕಾಯಿಂದು ರಸ ತೆಗೆದು ಅದರಿಂದ ಉಪ್ಪಿನಕಾಯಿ ಮಾಡೋದು, ನೀರು ಉಪ್ಪಿನಕಾಯಿ ಅಥವಾ ರಸದ ಉಪ್ಪಿನಕಾಯಿ ಅಂತಲೂ ಕೂಡ ನಮ್ಮ ಕಡೆ ಕರೀತಾರೆ ಅದನ್ನು. ಆ ಥರ ಒಂದು ಮಾಡ್ಕೊಂಡಿದ್ರೆ ನಮಗೆ ಅರ್ಜೆಂಟಾಗಿ ಅನ್ನಕ್ಕೆ ಊಟ ಮಾಡ್ಬೋದು ನಾವು. ಮುದ್ದೆ ಅನ್ನ ಸಾರಿಗೂ ತುಂಬಾ ಚೆನ್ನಾಗಿರುತ್ತೆ. ಒಂಥರ ತುಂಬ ರಸವತ್ತಾದಂಥ ಒಂದು ಇದು ಉಪ್ಪಿನಕಾಯಿ ರೆಸಿಪಿ ಅಂತೇಳಿ. ಹೊರಗಡೆ ಇಟ್ಟರೆ ಇದು ಒಂದು ವಾರಕ್ಕೆ ಆಗ್ಲೇ ಅದು ಹಾಳಾಗ್ಬಿಡುತ್ತೆ. ಅದನ್ನೇ ನಾವೆಲ್ಲ ಕಲಸಿ ನೀಟಾಗಿ ರಸ ಎಲ್ಲ ಕೂಡಿಸ್ಬಿಟ್ಟು ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಒಂದು ತಿಂಗಳು, ಒಂದೂವರೆ ತಿಂಗಳ ತನಕನೂ ನಾವು ಯೂಸ್ ಮಾಡ್ಬೋದು. ಬನ್ನಿ, ಅದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಮತ್ತು ಹೇಗೆ ಮಾಡ್ತೀನಿ ಅಂತೇಳಿ ನಿಮಗೆ ಹೇಳ್ತಾ ಹೋಗ್ತೀನಿ, ಹಾಗೆ ತೋರಿಸ್ತಾ ಹೋಗ್ತೀನಿ. ನೋಡ್ಕೊಂಡು ಬರೋಣ ಒಂದು ಸರ್ತಿ. ನೋಡಿ, ನಾನು ಇವಾಗ ರಸದ ಉಪ್ಪಿನಕಾಯಿ ಅಥವಾ ನೀರು ಉಪ್ಪಿನಕಾಯಿ ಅಂತ ಕರಿತೀವಿ ನಮ್ಮ ಕಡೆ ಇದನ್ನು. ತರಕಾರಿಗಳು ಮತ್ತು ನಿಂಬೆಹಣ್ಣು ಮತ್ತು ಖಾರ ಇಲ್ಲದೆ ಇರತಕ್ಕಂಥ ದಪ್ಪ ಮೆಣಸಿನ್ಕಾಯಿ, ನಾವೇನು ಬಜ್ಜಿ ಎಲ್ಲ ಬಿಡೋಕ್ಕೆ ತಗೊಂಬರ್ತೀವಲ್ಲ ಆ ಥರ ಮೆಣಸಿನ್ಕಾಯನ್ನು ನಾವು ತಗೊಂಡು ನೀರುಪ್ಪಿನಕಾಯಿ ಅಂತ ಹಾಕ್ತೀವಿ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸನ್ನೆಲ್ಲ ಯೂಸ್ ಮಾಡ್ತೀವಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾನು ಏನು ಹೇಳ್ತಾ ಇದ್ದೀನಿ, ಇಷ್ಟು ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ನಾವು ನೀರುಪ್ಪಿನಕಾಯನ್ನು ಮಾಡೋಣ. ಅದನ್ನು ಮಾಡೋದು ಹೇಗೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನೇನು ಮೆಣಸಿನ್ಕಾಯಿ, ಮೂಲಂಗಿ, ಕ್ಯಾರೆಟ್ ಮತ್ತು ನಿಂಬೆಹಣ್ಣನ್ನು ತೊಗೊಂಡಿದ್ದೀನೋ ಅದನ್ನೆಲ್ಲ ಒಂದು ಸರಿ ನೀರಲ್ಲೆಲ್ಲ ತೊಳ್ಕೊಂಡು ನಾನು ಇದನ್ನೆಲ್ಲ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ಮೊದಲಿಗೆ ನಾನು ಅಷ್ಟು ನಿಂಬೆಹಣ್ಣುಗಳನ್ನು ಕೂಡ ಚಿಕ್ಕ ಚಿಕ್ಕ ಸೈಜಲ್ಲಿ ನಾನು ಕಟ್ ಮಾಡ್ಕೊತೀನಿ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ ಎಲ್ಲನೂ ಕೂಡ. ಈ ಥರವಾಗಿ ನಾನು ಎಲ್ಲ ನಿಂಬೆಹಣ್ಣುಗಳನ್ನು ಕೂಡ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಈಗ ಅದೇ ರೀತಿ ಮೆಣಸಿನ್ಕಾಯಿನ ಕೂಡ ಫಸ್ಟು ಹೆಚ್ಕೊಳ್ಳೋಣ ಎಲ್ಲನೂ ಕೂಡ. ಉದ್ದ ಬೇಕಂದರೆ ಉದ್ದ ಹಾಕ್ಕೋಬೋದು ನೀವು, ಈ ಥರ ಬೇಕಂದರೆ ಹೆಚ್ಕೋಬೋದು, ಇಲ್ಲ ಓಪನ್ ಎರಡು ಹೋಳಾದ್ರೂ ಮಾಡ್ಕೋಬೋದು. ಅಥವಾ ಮಿಡಲಲ್ಲಿ ಕಟ್ ಮಾಡಿಬಿಟ್ಟು ನೀವು ಈ ಥರ ಮಿಡ್ಲಲ್ಲಿ ಕಟ್ ಮಾಡಿ ಈ ಥರ ಮಾಡಿ ಕೂಡ ಬಿಡ್ಬೋದು. ಒಳಗೆಲ್ಲ ರಸ ಎಲ್ಲ ಚೆನ್ನಾಗಿ ಕುಡ್ಕೊಳ್ಳುತ್ತೆ. ಈ ಥರನೂ ಮಾಡ್ಕೋಬೋದು ನೀವು. ಈ ಥರ ಅಷ್ಟು ಹೆಚ್ಚಿಬಿಡ್ತೀನಿ ಒಂದು ಸರ್ತಿ.
ತುಂಬ ರುಚಿಯಾಗಿರುತ್ತೆ ಇದು ರಸದ ಉಪ್ಪಿನಕಾಯಿ ಅಂತ. ಅದರಲ್ಲೂ ಇವಾಗ ಏನು ನಾವೆಲ್ಲ ಮೂಡ್ಲು ಗಾಳಿ ಅಂತ ಹೇಳ್ತೀವಿ ಇದನ್ನು ನಾವು. ಗಾಳಿ ಈಗಿನ ಒಂದು ಸೀಸನನ್ನು ಆ ಥರ ಗಾಳಿ ಕಾಲದಲ್ಲಿ ಹೊಲದಲ್ಲಿ ಕೆಲ್ಸಗಳಿಗೆಲ್ಲ ಹೋಗ್ತಿರ್ತಾರೆ ಮೊದಲೆಲ್ಲ. ಅಂದರೆ ಈಗಲೂ ಕೂಡ ಹಳ್ಳಿ ಮನೆಗಳಲ್ಲಿ ಈ ಥರ ರಸದ ಉಪ್ಪಿನಕಾಯಿ ಈ ಟೈಮಲ್ಲೇ ಮಾಡ್ಕೊತಾರೆ. ತುಂಬ ಚೆನ್ನಾಗಿರುತ್ತೆ ಬುತ್ತಿಯನ್ನು ಮಾಡಿಕೊಂಡ್ರೆ. ಆಮೇಲೆ ಮುದ್ದೆ ಸಾರಿಗೆ ಎಲ್ಲ ಮಧ್ಯಾಹ್ನದೊತ್ತು ತೋಟದಲ್ಲಿ ಹೊಲದಲ್ಲಿ ಊಟ ಮಾಡೋರಿಗೆ ಮತ್ತು ಮನೇಲಿ ಊಟ ಮಾಡೋರಿಗೆ. ಇದಕ್ಕೆ ಇನ್ನೂ ಹುಣಸೆಕಾಯಿ ಸಿಗುತ್ತೆ. ಹುಣಸೆಕಾಯಿ ತಂದು ಬೇಯಿಸ್ಕೊಂಡು ಅದ್ರ ರಸ ಹಾಕಿ ಮಾಡಿದ್ರಂತೂ ತುಂಬಾ ರುಚಿಯಾಗಿರುತ್ತೆ. ಅದು ಸಿಗದೇ ಇರೋರು ಹುಣಸೆಹಣ್ಣನ್ನು ಯೂಸ್ ಮಾಡಿ ಮಾಡ್ಬೋದು. ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು ಅಂತ ನಾನು ಹೇಳ್ತೀನಿ, ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ, ನೀವು ಗೊತ್ತಾಗುತ್ತೆ. ರಸದುಪ್ಪಿನಕಾಯಿ ತಿನ್ನೋಕೆ ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಇದರ ರಸ. ನೋಡಿ, ಈ ರೀತಿಯಾಗಿ ಮೆಣಸಿನ್ಕಾಯಿ ಮತ್ತು ನಿಂಬೆಕಾಯಿ ಎಲ್ಲನೂ ಹೆಚ್ಕೊಂಡಿದ್ದೀನಿ. ಪ್ಲಾಸ್ಟಿಕಲ್ಲಿ ಹಾಕಿದ್ದೀರಿ ಅಂತ ಅಂದ್ಕೋತೀರೇನೋ ನೀವು, ಬಟ್ ಈ ದೊಡ್ಡದಾಗಿರೋದೊಂದು ಬೌಲ್ ಥರ ಬೇಕು ಅಥವಾ ಬೇಸನ್ ಥರ ಬೇಕು. ನಾವು ಸಿಲ್ವರ್ ಅದ್ರಲ್ಲಿ ಹಾಕೋಕ್ಕಾಗಲ್ಲ, ಸ್ಟೀಲಲ್ಲಿ ಲಾಸ್ಟಿಗೆಲ್ಲ ಇದನ್ನೆಲ್ಲ ಹೆಚ್ಚಿಬಿಟ್ಟು ನಾನು ನೆಕ್ಸ್ಟು ಸ್ಟೀಲ್ ಬೌಲಿಗೆ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ತೀನಿ. ಈಗ ಹೆಚ್ಚಿ ಈಗ ನಾನು ಈ ಪ್ಲಾಸ್ಟಿಕ್ಕಿಂದ್ರೊಳಗೆ ಹಾಕಿ ಅದಕ್ಕೆ ಡಂಪ್ ಮಾಡ್ತೀನಿ ನಾನು. ಇವಾಗ ಈ ತರಕಾರಿನೂ ಕೂಡ ಇವಾಗ ಹೆಚ್ಕೊಳ್ಳೋಣ. ಜೊತೆಗೆ ಇದನ್ನು ಕ್ಯಾರೆಟು ಅದನ್ನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಹೆಚ್ಚಿ ಹಾಕ್ಕೊಳ್ಳೋಣ. ಬೇಕಂದರೆ ಬರೇ ನೀವು ನಿಂಬೆಕಾಯಿ ಇದನ್ನು ಕೂಡ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಸುಮಾರು ದಿನಗಟ್ಟಲೆ ಇಟ್ಕೋಬೋದು, ತಿಂಗಳು 2 ತಿಂಗಳಾದರೂ ಇಟ್ಕೋಬೋದು. ಕೆಳಗೆ ಇಟ್ಕೊಂಡ್ರೆ ನೀವು ಭಾಳ ದಿವಸ ಇದು ಬಾಳಿಕೆ ಬರಲ್ಲ. ಒಂದು ವಾರ 15 ದಿವ್ಸದ ತನಕ ನಾವು ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಖಾರ ಎಲ್ಲ ಕಲಿಸ್ದಾಗ ಹಂಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ತಿಂಗಳು 2 ತಿಂಗ್ಳುಗಟ್ಲೆನೂ ಇಟ್ಕೋಬೋದು. ನೋಡಿ, ಇದಕ್ಕೆ ತರಕಾರಿನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಹೆಸಳನ್ನು ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲನೂ ಅಷ್ಟು ಹೆಚ್ಕೊತೀನಿ. ಹಾಗೆಯೇ ಮೂಲಂಗಿನೂ ಕೂಡ ಅಷ್ಟೇ ಉದ್ದ ಉದ್ದವಾಗಿಯೇ ಹೆಚ್ಚಿ ಹಾಕ್ಕೋಬೇಕು ಒಂದು ಸ್ವಲ್ಪ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನೇನೆಲ್ಲ ಬೆರೆಸ್ತೀನಿ ನಾನು, ಹಾಕ್ತೀನಿ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡಿ, ಇವಾಗ ಇದು ಒಂದು ದಿವಸ ಇಂಚೆ ನಾನು ಎಲ್ಲ ಹೆಚ್ಚಿಟ್ಕೊಂಡು ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಮೇಲೆ ಕೆಳಗೆ ಎಲ್ಲ ಕೂಡಿಸ್ಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ ನಾನು ಏನೇನೆಲ್ಲ ಮಸಾಲೆಗಳನ್ನ ತಗೊತಾ ಇದ್ದೀನಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಯಾವುದೇ ರೀತಿಯ ಎಣ್ಣೆ ಅದನ್ನು ಯೂಸ್ ಮಾಡೋದಿಲ್ಲ. ಹಾಗೆ ನೀರು ಉಪ್ಪಿನಕಾಯಿ ಅಂತ ನೀರನ್ನು ಯೂಸ್ ಮಾಡಿಕೊಂಡು ಮಸಾಲೆಗಳನ್ನೆಲ್ಲ ರುಬ್ಕೊಂಡು ನಾವು ಇದಕ್ಕೆ ಖಾರನ ಕಲಿಸ್ಬೇಕು. ಇದಕ್ಕೆ ಏನೇನೆಲ್ಲ ಮಸಾಲೆಗಳು ತಗೊಂಡಿದ್ದೀನಿ ಅಂತೇಳಿ ನಾನು ನಿಮಗೆ ನೋಡಿ, ನಾನು ಇದು ರಸದ ಉಪ್ಪಿನಕಾಯಿ ಅಂತ ಹೇಳಿದ್ನಲ್ವ ನಿಮಗೆ, ಆ ಉಪ್ಪಿನಕಾಯಿಗೆ ಹಾಕೋದಕ್ಕೋಸ್ಕರ ನಾನು ತೋಟದಿಂದ ಹುಣಸೆಕಾಯನ್ನು ತರಿಸಿದ್ದೀನಿ. ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಹಸಿ ಹುಣಸೆಕಾಯ್ದು ರಸ ಹಾಕಿದರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಆಮೇಲೆ ಇದು ಸೀಸನ್ ಬೇರೆ ಅಲ್ವಾ, ಈ ಒಂದು ನವಂಬರ್, ಡಿಸೆಂಬರ್, ಜನವರಿಯಲ್ಲಿ ನಮಗೆ ಈ ಹುಣಸೆಕಾಯಿಗಳು ಹಸಿಯಾಗಿ ಸಿಕ್ಕಾಗ ಚಟ್ನಿ ಅಥವಾ ತೊಕ್ಕು, ಆಮೇಲೆ ಈ ಥರ ಸಾಂಬಾರು, ಅವರೆಕಾಳು ಸಾರು, ತೊಗರಿಕಾಳು ಸಾರು, ಪಲ್ಯ, ಇವಕ್ಕೆಲ್ಲ ಈ ಹಸಿ ರಸ ಬಿಟ್ಟರೆ ಒಂಥರ ಏನೋ ಒಂಥರ ಟೇಸ್ಟ್ ಚೇಂಜ್ ಆಗಿರುತ್ತೆ. ನಾವು ನಾರ್ಮಲ್ಲಾಗಿ ಇರೋದಕ್ಕಿಂತ, ಹಣ್ಣು ಹುಣಸೆಹಣ್ಣು ಹಿಂಡೋದಕ್ಕಿಂತ ಒಂದು ಸ್ವಲ್ಪ ವಿಶೇಷವಾಗಿರುತ್ತೆ, ಸ್ವಲ್ಪ ಕಲ್ಲರ್ನು ಕೂಡ ಚೆನ್ನಾಗಿ ಬರುತ್ತೆ ಅಡುಗೆ. ಆ ಥರ ನಾನು ಇವತ್ತಿನ ದಿನ ಏನು ಹುಣಸೆಕಾಯಿ ರಸದ ಉಪ್ಪಿನಕಾಯಿ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ, ನಿಂಬೆಕಾಯಿ, ತರಕಾರಿ ಎಲ್ಲ ಹೋಳಾಕ್ಕೊಂಡಿರೋ ತರಕಾರಿಗೆ ಈ ಥರ ಹಾಕಿ ನಾವು ಒಂದು 2-3 ದಿವಸ ಹೊರಗಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ತಿಂಗ್ಳಾನ್ಗಟ್ಲೆನೂ ಕೂಡ ಇಟ್ಕೋಬೋದು. ಬನ್ನಿ, ಇದನ್ನು ಬೇಯಿಸೋದಕ್ಕೆ ಹಾಕಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇದನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಬೇಯಿಸಿ ನೆಕ್ಸ್ಟ್ ರಸ ತೆಗೆದು ನಾನು ಉಪ್ಪಿನಕಾಯಿಗೆ ಸೇರಿಸ್ತೀನಿ. ಯಾವ ಥರ ಮಾಡೋದು, ಅದಕ್ಕೆ ಏನೇನೆಲ್ಲ ಮಸಾಲೆಗಳು ಹಾಕ್ತೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಒಂದು 5 ನಿಮಿಷ ಅಥವಾ 6 ನಿಮಿಷ ಬೇಯಬೇಕು. ಬೆಂದ ತಕ್ಷಣ ಇದನ್ನು ಬಸ್ದು ನಾನು ಇದರಿಂದ ಪಲ್ಪನ್ನು ತಗೋತೀನಿ.
ಈ ಥರ ಬೇಯಿಸ್ಕೊಂಡು ಇದನ್ನು ತಣ್ಣಗೆ ಮಾಡಿಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಬೌಲಷ್ಟು ರಸನ ತಗೋಬೇಕು.
ನೋಡಿ, ನಾನು ಇವಾಗಲೇ ಇದೆಲ್ಲ ಮೆಣಸಿನ್ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಿನ್ನೆನೇ ನಾನು ಸಂಜೆ ಕಟ್ ಮಾಡಿ ಉಪ್ಪೆಲ್ಲ ಹಾಕಿ ನಿಂಬೆಹಣ್ಣು, ಕ್ಯಾರೆಟು, ಮೂಲಂಗಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿ ಉಪ್ಪು ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಹುಣಸೆಕಾಯ್ದು ಹುಣಸೆ ರಸ ಹಣ್ಣಿಂದಾದರೂ ಹಾಕ್ಬೋದು ಅಥವಾ ಕಾಯಿಂದಾದರೂ ಹಾಕ್ಬೋದು. ನಾನು ಈಗಾಗಲೇ ನಿಮಗೆ ಕಾಯಿನ ಹೇಗೆ ಬೇಯಿಸ್ಕೊಂಡೆ ಅದರಿಂದ ಇಷ್ಟು ಪಲ್ಪನ್ನು ನಾನು ಹಾಕ್ತಾಯಿದ್ದೀನಿ. ಭಾಳನೇ ಹಾಕ್ಬೋದು, ಬಟ್ ನಾನು ಇವಾಗ ನಿಂಬೆಹಣ್ಣನ್ನು ಕೂಡ ಹೆಚ್ಚಾಗಿ ಬಳಸಿದ್ದೀನಿ. ಒಂದು 10-12 ನಿಂಬೆಹಣ್ಣು ಹಾಕಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಹುಣಸೆ ರಸನ ಹಾಕಿ, ಇದು ನೀರಲ್ಲೇ ಮಾಡ್ತಕ್ಕಂಥದ್ದು, ಅಂದರೆ ನೀರನ್ನು ಹಾಕಿ ಪಲ್ಪನ್ನು ತಗೊಂಡಿದ್ದೀನಿ. ಇದರಿಂದನೇ ನಾನು ಈ ಮಸಾಲೆ ಎಲ್ಲ ರುಬ್ಕೊತೀನಿ. ಏನು ಮೆಂತ್ಯ 1-2 ಗಂಟೆ ಕಾಲ ನೆನಾಕಿದ್ನಲ್ವ, ಇದನ್ನು ಇವಾಗ ನುಣ್ಣಗೆ ಪೇಸ್ಟ್ ಥರ ಮಾಡಿಕೊಂಡು ರುಚಿಗೆ ಹಸಿಮೆಣ್ಸಿನ್ಕಾಯಿ ಆದ್ರೂ ಕೂಡ ರುಚಿಗೆ ಬೇಕು ಅಂತೇಳಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಉಪ್ಪನ್ನು ಯೂಸ್ ಮಾಡಿದ್ರು ಕೂಡ ಮತ್ತೆ ಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಫಸ್ಟು ನಾನು ಸಾಸಿವೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆನೂ ಕೂಡ ಬಿಸಿ ಮಾಡಿಕೊಂಡು ಮೆಂತ್ಯ ಏನು ಪೇಸ್ಟ್ ಮಾಡ್ಕೊತೀನಲ್ಲ ಅದರೊಳಗೆ ಹಾಕ್ಕೊತೀನಿ. ಆಲ್ರೆಡಿ ಬಾಣಲೆ ಕಾದಿತ್ತಲ್ವ, ಬೇಗನೆ ಆಯಿತು. ನೋಡಿ, ಒಂದು ಚಟಪಟ ಅಂತ ಬಂದರೆ ಸಾಕು, ಇಷ್ಟಾದರೆ ಸಾಕು ಸಾಸಿವೆ. ಇವಾಗ ನಾನು ಮೆಂತ್ಯನ ಪೇಸ್ಟ್ ಮಾಡೋದಕ್ಕೆ ಹಾಕ್ಕೊತೀನಿ. ಇದು ನೀರೆಲ್ಲ ಬಸ್ಕೊಂಡು ಇವಾಗ ಮೆಂತ್ಯನ ನಾನು ಪೇಸ್ಟ್ ಮಾಡ್ಕೊತೀನಿ. ಸ್ವಲ್ಪ ನೆನ್ಕೊಂಡ್ರೆ ಚೆನ್ನಾಗೆ ಮೆಂತ್ಯ. ಇವಾಗ ಒಂದ್ಸರಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾನು ಏನು ಸಾಸಿವೆ ಬಿಸಿ ಮಾಡ್ಕೊಂಡಿದ್ನಲ್ವಾ, ಈ ಸಾಸಿವೆನೂ ಕೂಡ ನಾನು ಸೇರಿಸ್ಬಿಟ್ಟು, ಹಾಗೆಯೇ ಇಷ್ಟು ಅರಿಶಿಣಕ್ಕೆ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಅರಿಶಿಣ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪನೂ ಕೂಡ ಹಾಕ್ಕೋಬೋದು ನೀವು. ಇಲ್ಲಿ ನಾನು 1 ಸ್ಪೂನ್ ಪೂರ್ತಿನ ಹಾಕ್ತಾಯಿದ್ದೀನಿ. ಹಾಗೆಯೇ ರುಚಿಗೋಸ್ಕರ ಖಾರದ ಪುಡಿನೂ ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ಅದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಇದನ್ನ ಇನ್ನೊಂದು ಸರ್ತಿ ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಈಗ ಇದಕ್ಕೆ ಹುಣಸೆ ರಸನ ಹಾಕ್ಬಿಟ್ಟು ಇನ್ನೊಂದು ಸರ್ತಿನ ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಈ ಥರ ನುಣ್ಣಗೆ ಪೇಸ್ಟ್ ಮಾಡಿ ಇದಕ್ಕೆ ಏನು ಇದರಲ್ಲಿ ರಸ ಬಂದಿರುತ್ತಲ್ಲ ಅದನ್ನೇ ಸೇರಿಸಿ ಹಾಕ್ಬೇಕು. ಬೆಳ್ಳುಳ್ಳಿ ಒಂದು 10 ಬೆಳ್ಳುಳ್ಳಿ ತೊಗೊಂಡಿದ್ನಲ್ವ ನಾನು, ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದರಲ್ಲಿ ರಸ ಬಂದಿರುತ್ತಲ್ಲ ಹುಳಿಯೆಲ್ಲ ಬಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸಿ ಎಲ್ಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಇದು ಉಪ್ಪಿನಕಾಯಿ. ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಮಾಡಬೇಕು ರಿಸ್ಕ್ ಆಗುತ್ತೆ ಅನ್ನೋಂಗಿಲ್ಲ. ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅನ್ನ ಊಟ ಮಾಡೋದಕ್ಕೆ ಬಿಸಿ ಅನ್ನ ಭಾಳ ಚೆನ್ನಾಗಿರುತ್ತೆ ಇದು. ಈ ಥರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿದರೆ ಒಂದು ದಿವಸ ಆಗಿಬಿಟ್ರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ ಎಲ್ಲ ಖಾರ ಎಲ್ಲ ಹುಳಿ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀರು ಬಿಟ್ಕೊಂಡು ಬಿಟ್ಕೊಂಡು ತಿಳಿ ರಸ ಆಗುತ್ತೆ. ಸೋರೆ ಇದ್ದರೆ ಸೋರೆ ಒಳಗೆ ಹಾಕ್ತಾರೆ. ನಾವಿಲ್ಲಿ ಸೋರೆ ಎಲ್ಲ <laughs> ಜಾಸ್ತಿ ದೊಡ್ಡ ದೊಡ್ಡವೆಲ್ಲ ಯೂಸ್ ಮಾಡಲ್ಲ ಅಲ್ವಾ, ಹಂಗಾಗಿ ಒಂದು ಟೈಟ್ ಕಂಟೈನರ್ಗಳೊಳಗೆ ಹಾಕಿ ಎತ್ತಿಟ್ಕೊಳ್ತೀವಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಭಾಳ ದಿನವೇ ಬರುತ್ತೆ. ಹೊರಗೆ ಇಟ್ಕೊಂಡ್ರೆ ಭಾಳ ದಿನ ಬಾಳಿಕೆ ಬರಲ್ಲ, ಒಂದು ವಾರ ಅಷ್ಟೇ ಇದಕ್ಕೆ ಟೈಮು. ಹಿಂಗೆ ಗುರಾಡ್ತಾನೆ ಇರಬೇಕು, ಇಲ್ಲದ್ರೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಇಷ್ಟೇ ಉಪ್ಪಿನಕಾಯಿ ನೋಡಿರಿ, ಎಷ್ಟು ಚೆನ್ನಾಗಾಗಿರುತ್ತೆ ಬರುತ್ತೆ. ಇದು ರಸ ಇದೆಯಲ್ಲ, ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು ನೋಡಿರಿ. ಇಷ್ಟೇ ಇದು ಕಾಕ ಐಟಮ್, ಇನ್ನೇನು ಇಲ್ಲ. ಭಾಳ ಸೊಗಸಾಗಿರುತ್ತೆ ಈ ದಿನದಲ್ಲಿ. ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.